ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದುವರೆದ ಭಾಗ, ಸಂಚಿಕೆ ಎಪ್ಪತ್ತ್ಮೂರು. ಸೌಗಂಧಿಕಾ ದೇವಿಯವರ ಕೊಲೆ ಪ್ರಕರಣದಲ್ಲಿ ಮುಖ್ಯ ಸೂತ್ರಧಾರಿಯಾಗಿದ್ದ ಭಾರ್ಗವಿ ಕಡೆಗೂ ಲಾಕಪ್ನಲ್ಲಿ ಬಂದಿಯಾಗಿದ್ಲು. ಭಾರ್ಗವಿಯ ಬ್ಯಾಂಡೇಜ್ ರಹಸ್ಯವನ್ನು ಸಾಮ್ರಾಟ್ ಎಲ್ಲರ ಎದುರು ಬಯಲು ಮಾಡಿದ್ದ. ಸಾಮ್ರಾಟ್ ಹೇಳಿದ ವಿಷಯವನ್ನು ಕೇಳಿದ ಅದ್ವೈತ್, ನಾನು ಆಗಲೇ ಹೇಳಿದ ಹಾಗೆ ಒಂದೊಂದು ಬಾರಿ ಆಕೆ ಕಾಲಿನ ಗಾಯದ ಮೇಲೆ ನನಗೆ ಅನುಮಾನ ಬರ್ತಿದ್ದೇನೋ ನಿಜ, ಆದರೆ ಅವಳು ನನ್ನ ಪ್ರೀತಿಯ ಹೆಂಡತಿ, ಅವಳ ಮೇಲೆ ಅನುಮಾನ ಪಡೋದು ನನ್ನ ಘನತೆಗೆ ತಕ್ಕುದಲ್ಲ ಅಂದ್ಕೊಂಡು ಆ ಕ್ಷಣ ಆಕೆನ ಪ್ರಶ್ನೆ ಮಾಡದೆ ಸುಮ್ಮನಾಗಿದ್ದೇ ನಾನು ಮಾಡಿದ ದೊಡ್ಡ ತಪ್ಪು ಅಂತ ಹೇಳ್ತಾ ತನ್ನ ಅಸಹಾಯಕತೆಗೆ ತಾನೇ ಮರುಗಿ ತನ್ನನ್ನು ತಾನೇ ಶಪಿಸಿಕೊಳ್ಳತೊಡಗಿದ್ದ. ಮಿಸ್ಟರ್ ಅದ್ವೈತ್, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ತಪ್ಪು ಕೇವಲ ನಿಮ್ಮಿಂದ ಮಾತ್ರ ಅಲ್ಲ, ನನ್ನಿಂದನೂ ಆಗಿದೆ. ನಾನು ಪ್ರತಿ ಬಾರಿ ಇಲ್ಲಿಗೆ ಬಂದಾಗಲೆಲ್ಲ ಭೈರವ ಭಾರ್ಗವಿನ ನೋಡಿ ಬೊಗಳೋದನ್ನು ನೋಡಿ, ಅದು ಬೊಗಳುವ ರೀತಿ ನೋಡಿದರೆ ಕಳ್ಳರನ್ನು ಕೊಲೆಗಾರರನ್ನು ನೋಡಿ ಬೊಗಳುವ ಹಾಗಿದೆ ಅಂತ ನಾನು ಆ ದಿನ ಹೇಳಿದ ಮಾತೇ ನಿಜ ಆಯಿತು. ಆದರೆ ನಾನು ಆ ಕ್ಷಣಕ್ಕೆ ನನ್ನ ಅನುಮಾನವನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ನಾನು ಆ ವಿಷಯನ ಗಂಭೀರವಾಗಿ ತೆಗೆದುಕೊಂಡಿದ್ದಿದ್ರೆ ಆ ದಿನ ಭೈರವನ ಶವ ಪತ್ತೆ ಮಾಡೋಕೆ ನಮ್ಮ ಡಾಗ್ ಸ್ಕ್ವಾಡ್ನ ಕರೆಸಿದ ಹಾಗೆ ವಿಸ್ಮಯ ಮಹಲಿನ ಒಳಗೂ ಡಾಗ್ ಸ್ಕ್ವಾಡ್ನ ಕರೆಸೋ ವ್ಯವಸ್ಥೆ ಮಾಡ್ತಿದ್ದೆ. ಆಗ ಸತ್ಯ ಬೇಗನೆ ತಿಳಿತಿತ್ತು. ಸತ್ಯವನ್ನು ಹೊರ ತೆಗೆಯೋದು ಇಷ್ಟು ಕಷ್ಟ ಆಗ್ತಾನೂ ಇರಲಿಲ್ಲ ಅಂತ ವಿಷಾದದ ನಗು ನಕ್ಕವನು, ಭೈರವನಿಗೆ ನಾನು ಅದರ ಯಜಮಾನಿಯ ಸಾವಿಗೆ ಖಂಡಿತ ನ್ಯಾಯ ಕೊಡಿಸ್ತೀನಿ ಅನ್ನೋ ಭರವಸೆ ಇತ್ತೇನೋ, ಆ ಕಾರಣಕ್ಕಾಗಿಯೇ ಅದು ಪ್ರತಿ ಬಾರಿ ನಾನು ಇಲ್ಲಿಗೆ ಬಂದಾಗ ಭಾರ್ಗವಿನ ನೋಡಿ ಬೊಗಳುತ್ತಾ ಕೊಲೆಯ ರಹಸ್ಯದ ಬಗ್ಗೆ ಸುಳಿವು ನೀಡೋದಕ್ಕೆ ಪ್ರಯತ್ನಿಸ್ತಿತ್ತು ಅನಿಸುತ್ತೆ. ನಾನು ಆ ದಿನ ನಾನು ಕೂಡ ನಾಯಿಗಳ ಜೊತೆ ಪಳಗಿದವನು, ಅವುಗಳ ಭಾವನೆನ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಅಂತ ಹೇಳಿದ್ದೆ. ಆದರೆ ಭೈರವನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ನಾನು ಸೋತು ಹೋದೆ. ಭೈರವನ ಅಂತರಾಳವನ್ನು ನಾನು ಅರಿಯೋ ಪ್ರಯತ್ನ ಮಾಡಿದ್ದಿದ್ರೆ ಈ ದಿನ ಅವನು ತನ್ನ ಪ್ರಾಣ ಕಳೆದುಕೊಳ್ಳೋ ಸ್ಥಿತಿ ಬರ್ತಿರಲಿಲ್ಲ. ಆ ವಿಷಯದಲ್ಲಿ ನಾನು ಬಹಳ ತಡ ಮಾಡಿಬಿಟ್ಟೆ. ಇದರಿಂದಾಗಿ ಒಂದು ಮುಗ್ಧ ಮೂಕ ಪ್ರಾಣಿಯ ಬಲಿಯಾಯಿತು ಅಂತ ಹತಾಶೆಯಿಂದ ಹೇಳ್ದವನು, ಎನಿವೆ ಈಗ ಎಲ್ಲ ನಮ್ಮ ಕೈ ಮೀರಿ ಹೋಗಿದೆ. ಈಗ ಯಾವುದನ್ನು ಬದಲಿಸೋದಕ್ಕೆ ಸಾಧ್ಯ ಇಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸೋದ್ರ ಮೂಲಕ ಮುಗ್ಧ ಜೀವಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳೋದೊಂದೇ ನಮ್ಮ ಮುಂದಿರೋ ದಾರಿ. ನಾವಿನ್ನು ಕೋರ್ಟಿನಲ್ಲಿ ಭೇಟಿಯಾಗೋಣ, ನಾನಿನ್ನು ಬರ್ತೀನಿ ಅಂತ ಹೇಳಿದ ಸಾಮ್ರಾಟ್ ತಾನು ಕೂಡ ವಿಸ್ಮಯ ಮಹಲಿನಿಂದ ಹೊರಬಂದ. ತನ್ನ ಕಣ್ಣೆದುರೇ ನಡೆದ ಘಟನೆಯಿಂದ ಖಿನ್ನತೆಗೆ ಒಳಗಾಗಿದ್ದ ಅದ್ವೈತ್ ಹಾಗೆಯೇ ನೆಲದ ಮೇಲೆ ಕುಸಿದು ಕೂತ್ಕೊಂಡ್ರೆ ಮ್ಯಾನೇಜರ್ ನರೇಶ್ ಹಾಗೂ ಸುಮಿತ್ರಮ್ಮ ಮಾತ್ರ ಇಷ್ಟು ಹೊತ್ತು ಇಲ್ಲಿ ನಡೆದದ್ದು ಕನಸೋ ನನಸೋ ಒಂದೂ ತಿಳಿಯದವರಂತೆ ಸಾಮ್ರಾಟ್ ಹೋದ ದಿಕ್ಕನ್ನೇ ನೋಡುತ್ತಾ ನಿಂತಿದ್ರು. ಮತ್ತೊಂದೆಡೆ ವಿಸ್ಮಯ ಮಹಲಿನಿಂದ ಹೊರಟ ಸಾಮ್ರಾಟ್ ನೇರವಾಗಿ ಡಿಜಿಪಿ ಕಚೇರಿಗೆ ತೆರಳಿ ಡಿಜಿಪಿ ಮಹೇಶ್ ಕುಮಾರ್ ಹಾಗೂ ಕಮಿಷನರ್ ರಘುನಾಥ್ ಅವರಿಗೆ ಎಲ್ಲ ವಿಷಯವನ್ನ ವಿವರವಾಗಿ ಹೇಳ್ದ. ವಿಷಯವನ್ನ ಕೇಳಿದ ಕಮಿಷನರ್ ರಘುನಾಥ್ ಸಾಮ್ರಾಟ್ನ ಬೆನ್ನನ್ನು ತಟ್ಟುತ್ತಾ, ವೆಲ್ ಡನ್ ಮಿಸ್ಟರ್ ಸಾಮ್ರಾಟ್, ನನಗೆ ಗೊತ್ತಿತ್ತು ನೀವು ಈ ಕೇಸ್ನ ಖಂಡಿತ ಸಾಲ್ವ್ ಮಾಡೇ ಮಾಡ್ತೀರಾ ಅಂತ. ಕಡೆಗೂ ನಿಮ್ಮ ಮೇಲಿನ ನನ್ನ ನಂಬಿಕೆನ ನೀವು ಸುಳ್ಳು ಮಾಡಲಿಲ್ಲ ಅಂತ ಹೆಮ್ಮೆಯಿಂದ ಹೇಳಿದಾಗ ಅವರಿಗೆ ಧನ್ಯವಾದವನ್ನು ತಿಳಿಸಿದ ಸಾಮ್ರಾಟ್, ಸರ್, ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದಲೇ. ಆ ದಿನ ಡಿ ಜಿ ಪಿ ಸರ್ ನನ್ನನ್ನು ಈ ಕೇಸಿಂದ ತೆಗೆದು ಹಾಕ್ತೀನಿ ಅಂತ ಹೇಳಿದಾಗ ನನ್ನ ಪರ ಮಾತನಾಡಿ ಈ ಕೇಸ್ ಸಾಲ್ವ್ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರಿ. ಇಲ್ಲ ಅಂದಿದ್ರೆ ಈ ಕೇಸ್ ಖಂಡಿತ ನನ್ನ ಕೈ ತಪ್ಪಿ ಹೋಗ್ತಿತ್ತು. ನೀವು ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಕೊಂಡಿರೋದಕ್ಕೆ ಬಹಳ ಧನ್ಯವಾದ ಅಂತ ಮತ್ತೊಮ್ಮೆ ತನ್ನ ಕೃತಜ್ಞತೆಯನ್ನು ತಿಳಿಸ್ದ. ಅದೇ ಸಮಯಕ್ಕೆ ಎರಡು ಹೆಜ್ಜೆ ಮುಂದೆ ಬಂದ ಡಿ ಜಿ ಪಿ ಮಹೇಶ್ ಕುಮಾರ್ ಸಾಮ್ರಾಟ್ನ ಕೈ ಕುಲುಕ್ತವರು, ಮಿಸ್ಟರ್ ಸಾಮ್ರಾಟ್ ಚಕ್ರವರ್ತಿ, ನಾನು ಅವತ್ತೇ ನಿಮ್ಗೆ ಹೇಳಿದ್ದೆ, ನನಗೆ ನಿಮ್ಮ ಮೇಲೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಮಾಧ್ಯಮದವರ ಒತ್ತಡದಿಂದ ನಾನು ಈ ಕೇಸ್ನ ಬೇಗ ಸಾಲ್ವ್ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಕೇಸ್ನ ಸಿ ಐ ಡಿಗೆ ಒಪ್ಪಿಸ್ತೀನಿ ಅಂತ ಹೇಳಿದ್ದು. ನೀವು ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಎಂಥ ದಕ್ಷ ಅಧಿಕಾರಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾನು ನಿಮಗೆ ನೀಡಿದ ಹತ್ತು ದಿನಗಳ ಗಡುವಿನಲ್ಲಿ ಈ ಕೇಸ್ ಸಾಲ್ವ್ ಮಾಡಿ ಮತ್ತೊಮ್ಮೆ ನಿಮ್ಮ ಸಾಮರ್ಥ್ಯವನ್ನು ತೋರಿಸಿದ್ರಿ. ಅದೇ ರೀತಿ ಈ ಕೇಸ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಕೂಡ ನಿಮ್ಮ ಜೊತೆ ಸಾಥ್ ನೀಡಿದ್ದಾರೆ ಅಂತ ಡಿ ಸಿ ಪಿ ರಘುನಾಥ್ ಅವರು ಹೇಳಿದ್ದಾರೆ. ವೆಲ್ ಡನ್, ನಾಳೆನೇ ಅಪರಾಧಿಗಳನ್ನು ಸಾಕ್ಷಿ ಸಮೇತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ. All the best, you can go now ಅಂತ ಹೇಳಿದರು. ಡಿ ಜಿ ಪಿ ಹಾಗೂ ಕಮಿಷನರಿಂದ ಅನುಮತಿ ಪಡೆದ ಸಾಮ್ರಾಟ್ ಅಲ್ಲಿಂದ ತೆರಳಿದ್ದ. ಮರುದಿನ ಕೋರ್ಟಿನ ಕಟಕಟೆಯಲ್ಲಿ ಆರೋಪಿಗಳ ಸ್ಥಾನದಲ್ಲಿ ಭಾರ್ಗವಿ ಹಾಗೂ ಕಿಟ್ಟಿ ಎದುರು ಬದುರಾಗಿ ನಿಂತಿದ್ರು. ಸಾಮ್ರಾಟ್ ತಾನು ಸಂಗ್ರಹಿಸಿದ್ದ ಸಾಕ್ಷಿಗಳು ಹಾಗೂ ಭಾರ್ಗವಿಯೇ ಹಾಗೂ ಕಿಟ್ಟಿ ತಾವೇ ಸ್ವತಃ ಹೇಳಿಕೆ ನೀಡಿದ್ದ ವಾಯ್ಸ್ ರೆಕಾರ್ಡ್ ಎಲ್ಲವನ್ನ ನ್ಯಾಯಾಧೀಶರ ಮುಂದೆ ಒಪ್ಪಿಸಿದ್ದ.
ಕಿಟ್ಟಿ ಈಗಾಗಲೇ ಹಲವು ಬಾರಿ ಕಾನೂನುಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರಿಂದ ಅವನನ್ನು ಕ್ರಿಮಿನಲ್ ಹಿನ್ನೆಲೆಯುಳ್ಳ ಆರೋಪಿ ಅಂತ ಘೋಷಿಸಲಾಯಿತು. ವಿಸ್ಮಯ ಎಸ್ಟೇಟ್ಗೆ ಸಂಬಂಧಿಸಿದ ಜನರ ಹೇಳಿಕೆಗಳು ಹಾಗೂ ಭಾರ್ಗವಿ ಹಾಗೂ ಕಿಟ್ಟಿಯ ವಿರುದ್ಧದ ಸಾಕ್ಷಿಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಘನ ನ್ಯಾಯಾಲಯವು ಭಾರತೀಯ ದಂಡ ಸಂಹಿತೆ ವಿಭಾಗ ಮುನ್ನೂರ ಎರಡರ ಅಡಿಯಲ್ಲಿ ಇಬ್ಬರು ಅಪರಾಧಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತ್ತು. ನ್ಯಾಯಾಲಯದ ತೀರ್ಪನ್ನು ಕೇಳಿ ಬೆದರಿದ ಭಾರ್ಗವಿ ಹಾಗೂ ಕಿಟ್ಟಿ ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡ್ರು. ನಮ್ಮಿಬ್ಬರ ಈ ಪರಿಸ್ಥಿತಿಗೆ ಸ್ವತಃ ನಾವೇ ಕಾರಣವಾದೆವಲ್ಲ ಅಂತ ಮರುಗಿದ್ರು. ಮುಂದಿನ ಭವಿಷ್ಯದಲ್ಲಿ ರಾಜಾರಾಣಿಯಂತೆ ಬಾಳ್ವೆ ಮಾಡಬೇಕು ಅಂತ ಕನಸು ಕಂಡಿದ್ದ ಅವರಿಬ್ಬರ ಬದುಕು ಈ ರೀತಿ ಸರ್ವನಾಶ ಆಗ್ಬೋದು ಅಂತ ಅವರು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಕಿಟ್ಟಿಯ ಮುಖವನ್ನು ನೋಡಿದ ಭಾರ್ಗವಿಯ ಕಣ್ಣುಗಳಲ್ಲಿ ಅವನ ಮೇಲಿನ ಕೋಪ, ನಿರಾಸೆ, ಅಸಹ್ಯ ಎಲ್ಲವೂ ತುಂಬಿ ತುಳುಕ್ತಿತ್ತು. ತಾನು ತನ್ನ ಜೀವಕ್ಕಿಂತ ಹೆಚ್ಚೆಂದು ಭಾವಿಸಿದ್ದ ವ್ಯಕ್ತಿಯ ದೆಸೆಯಿಂದಾನೇ ಇಂದು ತಾನು ನಿಂತಿರುವ ಸ್ಥಾನವನ್ನು ನೆನೆದು ಆಕೆಗೆ ದುಃಖ ಉಮ್ಮಳಿಸಿ ಬರ್ತಿತ್ತು. ಆಕೆ ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿದ್ಲು. ಭಾರ್ಗವಿ ಈ ರೀತಿ ಕಣ್ಣೀರಿಡುತ್ತಿರುವುದನ್ನು ನೋಡಿದ ಕಿಟ್ಟಿಯ ಹೃದಯ ಕೂಡ ನೊಂದ್ಕೊಳ್ತು. ತಾನು ರೂಪಿಸಿದ ಯೋಜನೆಯಲ್ಲಿ ಮಾಡಿದ ಒಂದೇ ಒಂದು ಚಿಕ್ಕ ತಪ್ಪಿನಿಂದಾಗಿ ಈ ದಿನ ನನ್ನಿಂದಾಗಿ ಭಾರ್ಗವಿ ಕೂಡ ಸಿಕ್ಕಿ ಹಾಕಿಕೊಳ್ಳುವಂತಾಯ್ತಲ್ಲ ಅಂತ ನೆನೆಸಿಕೊಂಡು ಅವನಿಗೆ ಭಾರ್ಗವಿಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕೆ ಧೈರ್ಯನೇ ಸಾಲದಾಯಿತು. ಕೊನೆಗೂ ಸತ್ಯಮೇವ ಜಯತೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಉಳಿವಿಲ್ಲ ಎಂಬ ವಾಕ್ಯಗಳು ಇಲ್ಲಿ ಅಕ್ಷರಶಃ ಸತ್ಯವಾಗಿತ್ತು. ಎರಡು ದಿನಗಳ ನಂತರ ಸಾಮ್ರಾಟ್ ಠಾಣೆಯಲ್ಲಿ ಇರುವಾಗಲೇ ಸುಮಾರು ಹದಿನೆಂಟರ ಹರೆಯದ ಒಬ್ಬ ಯುವಕ ಸುಮಾರು ಐವತ್ತರ ಆಸುಪಾಸಿನ ವ್ಯಕ್ತಿಯೊಡನೆ ತನ್ನಿಬ್ಬರು ತಂಗಿಯರನ್ನ ಕರೆದುಕೊಂಡು ಠಾಣೆಯ ಒಳಗೆ ಕಾಲಿಟ್ಟ. ಆ ಸಮಯದಲ್ಲಿ ಅವರೆಲ್ಲರನ್ನ ಆ ಸ್ಥಳದಲ್ಲಿ ಕಂಡ ಸಾಮ್ರಾಟ್ ಹಾಗೂ ಮಾದೇವಯ್ಯ ಆ ಯುವಕನನ್ನೇ ಆಶ್ಚರ್ಯದಿಂದ ನೋಡುತ್ತಾ, ಅರೆ ರಾಜು, ನೀನು ಅಂತ ಉದ್ಗರಿಸಿದ. ಹೌದು, ಸ್ಟೇಷನ್ಗೆ ಬಂದಿದ್ದ ಯುವಕ ಮತ್ಯಾರೂ ಆಗಿರದೆ ಕಿಟ್ಟಿ ಹಾಗೂ ಭಾರ್ಗವಿಯ ಕುತಂತ್ರದ ಯೋಜನೆಗಳಿಗೆ ಬಲಿಯಾಗಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹತ್ತಿ ನಂತರ ಸಾಮ್ರಾಟ್ನ ಬುದ್ಧಿಮಾತುಗಳನ್ನು ಕೇಳಿ ತನ್ನ ತಪ್ಪುಗಳನ್ನು ತಿದ್ದುಕೊಂಡು ಈಗ ಸಾಮ್ರಾಟ್ನ ಸಹಾಯದಿಂದ ಉತ್ತಮ ಜೀವನವನ್ನು ನಡೆಸುತ್ತಿದ್ದ ರಾಜುನೇ ಆಗಿದ್ದ. ಸಾಮ್ರಾಟ್ನ ಬಳಿ ಬಂದ ರಾಜು ತಾನು ತಂದಿದ್ದ ಸಿಹಿ ತಿಂಡಿಯ ಪೊಟ್ಟಣವನ್ನು ಸಾಮ್ರಾಟ್ಗೆ ಕೊಡುತ್ತಾ, ಸಾರ್, ಇವತ್ತು ನನ್ನ ಮೊದಲನೇ ತಂಗಿಯ ಹತ್ತನೇ ಕ್ಲಾಸಿನ ರಿಸಲ್ಟ್ ಬಂತು. ನನ್ನ ತಂಗಿ ಹತ್ತನೇ ಕ್ಲಾಸಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾಳೆ. ಇವಳಿಗೆ ಇಷ್ಟು ಒಳ್ಳೆಯ ರ್ಯಾಂಕ್ ಬಂದಿದೆ ಅಂದರೆ ಅದಕ್ಕೆ ನೀವೇ ಕಾರಣ. ಅದಕ್ಕೋಸ್ಕರ ಈ ಸಿಹಿ ತಿಂಡಿನ ಕೊಟ್ಟು ನಿಮಗೆ ಧನ್ಯವಾದ ಹೇಳೋಣ ಅಂತ ಬಂದ್ವಿ ಅಂತ ಹೇಳ್ದ.
ರಾಜು ಈಗ ಮೊದಲಿಗಿಂತಲೂ ಸಂಪೂರ್ಣವಾಗಿ ಬದಲಾಗಿದ್ದ. ಮೊದಲ ಬಾರಿ ಅವನ ಕಣ್ಣುಗಳಲ್ಲಿ ಕೇವಲ ಬಡತನದ ನಿರಾಶೆಯ ಛಾಯೆಯನ್ನು ನೋಡಿದ ಸಾಮ್ರಾಟ್ಗೆ ಇಂದು ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಹೊಳಪು ಎದ್ದು ಕಾಣ್ತಿತ್ತು. ರಾಜುವಿನ ಮಾತಿನಿಂದ ಸಂತಸಗೊಂಡ ಸಾಮ್ರಾಟ್ ಪೊಟ್ಟಣದಿಂದ ಒಂದು ಸಿಹಿ ತಿಂಡಿನ ತಗೊಂಡು ಉಳಿದದನ್ನ ಮಾದೇವಯ್ಯನ ಕೈಗೆ ಕೊಟ್ಟ. ಮಾದೇವಯ್ಯ ಕೂಡ ಸಿಹಿ ತಿಂಡಿ ತಗೊಂಡ ನಂತರ ಇಬ್ಬರೂ ಅದನ್ನು ಬಾಯೊಳಗೆ ಇಟ್ಕೊಂಡ್ರು. ನಂತರ ಸಾಮ್ರಾಟ್ ರಾಜುವಿನ ತಂಗಿಯನ್ನ ತನ್ನ ಬಳಿ ಕರೆದು, ವೆರಿ ಗುಡ್ ಕಂದ, ಕಷ್ಟಪಟ್ಟರೆ ಅದಕ್ಕೆ ತಕ್ಕ ಫಲಿತಾಂಶ ಬಂದೇ ಬರುತ್ತೆ ಅನ್ನೋದಕ್ಕೆ ನೀನೇ ಉದಾಹರಣೆ ಅಂತ ಹೇಳ್ತಿದ್ದ ಹಾಗೆ ಸಾಮ್ರಾಟ್ನ ಕಾಲಿಗೆ ಬಿದ್ದ ರಾಜುವಿನ ಮೊದಲ ತಂಗಿ, ಸರ್, ಇದೆಲ್ಲ ಸಾಧ್ಯ ಆಗಿದ್ದೇ ನಿಮ್ಮಿಂದ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿದ್ಲು. ತಕ್ಷಣ ಆಕೆಯನ್ನ ಮೇಲೆತ್ತಿದ ಸಾಮ್ರಾಟ್, ನೋಡು ಮರಿ, ನೀನು ನನ್ನ ಕಾಲಿಗೆ ಬೀಳೋ ಅವಶ್ಯಕತೆ ಇಲ್ಲ. ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತೆ. ನೀನು ದೇವರಿಗೆ ನಮಸ್ಕಾರ ಮಾಡಿದರೆ ಅಷ್ಟೇ ಸಾಕು. ಅಷ್ಟಕ್ಕೂ ಇದರಲ್ಲಿ ನನ್ನ ದೊಡ್ಡಸ್ತಿಕೆ ಏನೂ ಇಲ್ಲ. ನಾನು ಆಗಲೇ ಹೇಳಿಲ್ವಾ, ಇದೆಲ್ಲ ನಿನ್ನ ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ. ಈ ಬಾರಿ ಫಸ್ಟ್ ಕ್ಲಾಸಲ್ಲಿ ಪಾಸಾದೆ ಅಂತ ಓದೋದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ನಿನ್ನ ಅಣ್ಣ ಸಾಧಿಸಲಾಗದ್ದನ್ನು ನೀನು ಸಾಧಿಸಿ ತೋರಿಸ್ಬೇಕು. ಮುಂದೆ ಕೂಡ ನೀನು ಏನೇ ಓದೋದಿದ್ರೂ ನಿನ್ನ ಹಾಗೂ ನಿನ್ನ ಚಿಕ್ಕ ತಂಗಿಯ ವಿದ್ಯಾಭ್ಯಾಸಕ್ಕೆ ನಾನು ಖಂಡಿತ ಸಹಾಯ ಮಾಡೇ ಮಾಡ್ತೀನಿ ಅನ್ನುವಾಗ ರಾಜು ಹಾಗೂ ಆತನ ಜೊತೆಗೆ ಬಂದಿದ್ದ ಮೂವರ ಕಣ್ಣಂಚುಗಳು ಸಹ ತಮಗರಿವಿಲ್ಲದಂತೆ ಒದ್ದೆಯಾಗಿದ್ವು. ಅಷ್ಟರಲ್ಲಿ ಸಾಮ್ರಾಟ್ನ ದೃಷ್ಟಿ ರಾಜುವಿನ ಪಕ್ಕದಲ್ಲಿ ನಿಂತಿದ್ದ ವ್ಯಕ್ತಿ ಕಡೆಗೆ ಹರಿತು. ಸಾಮ್ರಾಟ್ ಆ ವ್ಯಕ್ತಿನೇ ದಿಟ್ಟಿಸುತ್ತಿರುವುದನ್ನು ಕಂಡ ರಾಜು ಏನನ್ನೋ ಹೇಳೋದಕ್ಕೆ ಬಾಯಿ ತೆರಿಬೇಕು ಅನ್ನೋಷ್ಟರಲ್ಲಿ ಸಾಮ್ರಾಟ್ ಬಳಿ ಬಂದ ಆ ವ್ಯಕ್ತಿ ಸಾಮ್ರಾಟ್ನ ಎದುರು ಕೈ ಮುಗಿದು ನಿಂತು, ಬುದ್ಧಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನೀವಿಲ್ಲ ಅಂದಿದ್ರೆ ನಾವು ಹೀಗೆ ಸಂತೋಷದಿಂದ ಜೀವನ ಮಾಡೋಕೆ ಆಗ್ತಿರ್ಲಿಲ್ಲ. ನಮ್ಮೆಲ್ಲರ ಈ ಜೀವನ ನೀವು ಕೊಟ್ಟ ಭಿಕ್ಷೆ ಬುದ್ಧಿ. ಈ ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ತನ್ನ ಕಣ್ಣುಗಳಿಂದ ಸುರಿಯುತ್ತಿದ್ದ ಆನಂದ ಬಾಷ್ಪವನ್ನು ಒರೆಸಿಕೊಳ್ಳುತ್ತಾ ಸಾಮ್ರಾಟ್ನನ್ನ ಮನಸಾರೆ ಹೊಗಳಿದ್ದ. ಆ ವ್ಯಕ್ತಿ ನಡೆದುಕೊಳ್ಳುತ್ತಿದ್ದ ರೀತಿ ರಾಜು ಹಾಗೂ ಆತನ ತಂಗಿಯರ ಜೊತೆಗೆ ಮಾದೇವಯ್ಯನಿಗೂ ಕೂಡ ಅಚ್ಚರಿ ತಂದಿತ್ತು. ಅಷ್ಟಕ್ಕೂ ರಾಜುವಿನ ಜೊತೆಯಲ್ಲಿ ಠಾಣೆಗೆ ಬಂದಿರೋ ಆ ವ್ಯಕ್ತಿ ಯಾರಾಗಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.